ಗಿರಾಕಿ ಅಂದ್ರೆ ಈ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಫಾರ್ಟಿ ಪರ್ಸೆಂಟ್ ಗಿರಾಕಿ. ಬಿಜೆಪಿ ಫಾರ್ಟಿ ಪರ್ಸೆಂಟ್ ಶುರುವಾಗಿದ್ದೆ ಈ ಸುಧಾಕರ್ ಇಂದ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನು ತಳ್ಳಗಾಕ್ಬೇಡ್ರಿ. ಅವ್ರ ಹತ್ರ ಬಂಡೆಗಳೆಲ್ಲ ಸಿಕ್ಕಾಪಟ್ಟೆ ಬಂಡೆ ಕ್ರಷರು ಚಿಕ್ಕಬಳ್ಳಾಪುರದಲ್ಲೇ. ಆ ಕ್ರಷರ್ ಅವ್ರಿಗೆಲ್ಲ ತಿಂಗಳು ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಲೂಟಿ ಕೊರ ಇವರಪ್ಪ. ಇವತ್ತು ಕೊರೋನಾ ಟೈಮಲ್ಲೇ ಬಡವರ ಜೀವನದ ಮೇಲೆ ಬಡವರ ಜೀವನದ ಮೇಲೆ ಚೆಲ್ಲಾಟ ಆಡಿದ್ದು ಇದೇ ಸುಧಾಕರ್. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ. ಕೊರೋನಾ ಟೈಮಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಹೊಡ್ಕೊಂಡ್ರು ಹೊರತು ಜನ ಉಳಿಸ್ಬೇಕು ಅಂತ ಹೋಗಿಲ್ಲ. ಕೊರೋನಾ ಟೈಮಲ್ಲಿ ಲಕ್ಷಾಂತರ ಜನ ಸತ್ತೋದ್ರು. ಅವರ ಹೆಣದ ಮೇಲೆ ದುಡ್ಡು ಮಾಡಿದವನು ಇದೇ ಸುಧಾಕರ್. ನೀವು ದಯಮಾಡಿ ಅರ್ಥ ಮಾಡ್ಕೋಬೇಕು. ಯಾಕೆ ಇವೆಲ್ಲ ಹೇಳ್ತೀನಿ ಅಂದ್ರೆ ಬರ್ತಾರೆ, ಮರಳು ಮಾಡ್ತಾರೆ, ನಿಮ್ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ನಾವು ನೂರು ಸಲ ಮಾಡ್ಕೊಂಡು ಇಸ್ಲಾಂಪುರದಲ್ಲಿ ಜನತಾದಳ ಕೋಟ್ ಹಾಕ್ಬೇಡಿ, ಅವ್ರು B team BJP B team ಇದ್ದಂಗೆ ಅಂತ. ಹಂಗೇನೋ ಅಷ್ಟು ಇಷ್ಟ ಹಾಕ್ಬಿಟ್ರೆ ಈ ಸಲ ಒಂದು ಹಾಕ್ಬೇಡಿ. ಇನ್ನೊಂದು ಮನವಿ ಮಾಡ್ಕೊಂತೀನಿ, ನಮ್ಮ ಹೆಣ್ಣು ಮಕ್ಳೆಲ್ಲರೇ, ನೀವು ಓಟ್ ಹಾಕಲ್ಲ ಎಂ ಪಿ ಚುನಾವಣೆಗೆ, ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ ಗೊತ್ತು, ಮನೆಯಿಂದ ಎದ್ದು ಬಂದು ಓಟ್ ಹಾಕಲ್ಲ. ದಯಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ, ನಿಮ್ಮ ಜವಾಬ್ದಾರಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ದಯಮಾಡಿ ಪ್ರತಿಯೊಬ್ಬರು ನಿಮ್ಮ ಮನೆಯಿಂದ ಆಚೆ ಬಂದು ಇವತ್ತು ಕಾಂಗ್ರೆಸ್ ಓಟ್ ಹಾಕುವಂತ ಕೆಲಸ ಮಾಡಿ. ನೀವು ನೂರಕ್ಕೆ ನೂರು ಪರ್ಸೆಂಟ್ ಓಟ್ ಹಾಕಿ ನೂರಕ್ಕೆ ನೂರು ಪರ್ಸೆಂಟ್ ರಕ್ಷಾರಾಮಯ್ಯವ್ರಿಗೆ ಓಟ್ ಹಾಕ್ಬೇಕು ಅಂತ ಮನವಿ ಮಾಡ್ಕೊಂತೀನಿ ನಿಮ್ಗೆಲ್ಲರಿಗೂ. ನಾನು ಜೆ ಡಿ ಎಸ್ ಬಗ್ಗೆ ಮೊನ್ನೆ ಬಂದರು ಕುಮಾರಸ್ವಾಮಿ ಅವರು, ಅವರು ಇವರೆಲ್ಲ ಬಂದವರು ಮಾಡ್ಕೊಂಡು ಕ್ಯಾನ್ವಾಸ್ ಮಾಡ್ಕೊಂಡು ಬಂದವರು. ಏ ಸುಧಾಕರ್ನ ಏನು ಬೈಯೋರು ಬೈಯೋರು ಗಳ್ಕೊಂದು ಗಂಟೆಗೊಂದು, ಜೆ ಡಿ ಎಸ್ ಅವ್ರ ಕತೆ ಗಂಟೆಗೊಂದು ಗಳಿಗೊಂದು ಮಾತು, ಅವ್ರ ಮಾತು ನಂಬ್ಕೊಂಡು ಹೋಗಕ್ ಹೋಗ್ಬೇಡಿ. ಮೊನ್ನೆ ನನ್ನೆ ನಮ್ಮ ಕ್ಷೇತ್ರ ತುರುವೇಕೆರೆಗೆ ಬಂದವ್ರೆ, ಏನ್ ನಮ್ಮ ಹೆಣ್ಮಕ್ಳಿಗೆ ಏನೋ ನಮ್ಮ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಸೇರಿ ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಜೀವನ ಮಾಡ್ಲಿ ಅಂತೇಳಿ ಫ್ರೀ ಬಸ್ ಕೊಟ್ಟವ್ರೆ, ಎರಡ್ ಸಾವಿರ ರೂಪಾಯಿ ದುಡ್ಡು ನಿಮ್ಮ ಅಕೌಂಟಿಗೆ ಬರಂಗ್ ಮಾಡವ್ರೆ, ಅಕ್ಕಿ ಕೊಡುವಂತ ಕೆಲಸ ಮಾಡವ್ರೆ, ಎಲ್ಲ ಮಾಡವ್ರೆ. ಅದೇ ಕುಮಾರಸ್ವಾಮಿ ಅವರು ಮೊನ್ನೆ ನನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ನಮ್ಮ ಹೆಣ್ಮಕ್ಳೆಲ್ಲ ದಾರಿ ತಪ್ಪೋತಾರೆ ಅಂತಾರೆ. ದಾರಿ ತಪ್ಪೋರು ನಮ್ಮ ಅತ್ತಂಗಿರೋ ನಮ್ಮ ಹೆಣ್ಮಕ್ಳು ಇಲ್ಲಿರೋರೆಲ್ಲ ಸ್ವಾಮಿ ಕುಮಾರಸ್ವಾಮಿ ಅವರೇ, ನೀವು ದಾರಿ ತಪ್ಪಿರೋರು, ಎರಡೆರಡು ಮದುವೆ ಆಗಿರೋದು ನೀವು, ನಾವೇನ್ರಿ ನೀವು ದಾರಿ ತಪ್ಪಿರೋದು, ನಾವು ದಾರಿ ತಪ್ಪಿರೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಅವರು ದಾರಿ ತಪ್ಪುಟ್ಟವ್ರು ನಮ್ಮ ಹೆಣ್ಮಕ್ಳು ಅಂತ ತುಂಬಾ ಕೀಳುವಾಗಿ ಮಾತಾಡಕ್ ಹೋಗ್ಬೇಡಿ. ನಮ್ಮ ಅತ್ತಂಗಿರು, ನಮ್ಮ ನಮ್ಮ ತಾಯಿಯಂದಿರ ಬಗ್ಗೆ ತುಂಬಾ ಕೀಳಾಗಿ ಮಾತಾಡಕ್ ಹೋಗ್ಬೇಡಿ, ಗೌರವಯುತವಾಗಿ ಮಾತಾಡಿ. ಜೆ ಡಿ ಎಸ್ ಬಗ್ಗೆ ಚಿಂತೆ ಬಿಡಿ, ರಕ್ಷಾರಾಮಯ್ಯವ್ರಿಗೆ ನೀವು ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ.